ಭಾಲ್ಕಿಯ ಖಡಕೇಶ್ವರ ಪ್ರೌಢಶಾಲೆಯಲ್ಲಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಕಾರ್ಯಕ್ರಮ, ಆತ್ಮವಿಶ್ವಾಸದಿಂದ ಪರೀಕ್ಷೆ ಎದುರಿಸಿ. ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆ ಆರಂಭಕ್ಕೆ ದಿನಗಣನೆ ಶುರುವಾಗಿದ್ದು, ವಿದ್ಯಾರ್ಥಿಗಳು ಯಾವುದೇ ಆತಂಕಕ್ಕೆ ಒಳಗಾಗದೆ ಆತ್ಮವಿಶ್ವಾಸದಿಂದ ಪರೀಕ್ಷೆ ಎದುರಿಸಿ ಯಶಸ್ಸು ಕಂಡುಕೊಳ್ಳಬೇಕೆಂದು ಖಡಕೇಶ್ವರ ವಿದ್ಯಾಸಂಸ್ಥೆಯ ಅಧ್ಯಕ್ಷ ಸುಧೀರ್ ನಾಯಕ್ ಹೇಳಿದರು. ಪಟ್ಟಣದ ಲೆಕ್ಚರ್ ಕಾಲೋನಿಯ ಖಡಕೇಶ್ವರ ಪ್ರೌಢಶಾಲೆಯಲ್ಲಿ ಮಂಗಳವಾರ ಆಯೋಜಿಸಿದ 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ದೀಕ್ಷಾಂತ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯವನ್ನು ನಿರ್ಧರಿಸುತ್ತದೆ. ಹೀಗಾಗಿ ವಿದ್ಯಾರ್ಥಿಗಳು ಶ್ರದ್ಧೆ ಭಕ್ತಿಯಿಂದ ವಿದ್ಯಾಭ್ಯಾಸದಲ್ಲಿ ತೊಡಗಿಸಿಕೊಂಡು ಪರೀಕ್ಷೆಯನ್ನು ಧೈರ್ಯದಿಂದ ಎದುರಿಸಿ ಹೆಚ್ಚು ಅಂಕ ಗಳಿಸಿ ಕಲಿಕಾ ವಿದ್ಯಾಸಂಸ್ಥೆ ಮತ್ತು ಹೆತ್ತವರಿಗೆ ಗೌರವ ತಂದುಕೊಡಬೇಕೆಂದು ಕಿವಿ ಮಾತು ಹೇಳಿದರು. ಎಂಆರ್ಎ ಕಾಲೇಜಿನ ಪ್ರಾಚಾರ್ಯ ಅಶೋಕ್ ರಾಜೋಳೆ ಅವರು ಮಾತನಾಡಿ, ವಿದ್ಯಾರ್ಥಿಗಳು ಸಮಯ ವ್ಯರ್ಥ ಮಾಡದೆ ಓದಿನ ಕಡೆ ಹೆಚ್ಚಿನ ಗಮನ ಹರಿಸಬೇಕು ಎಂದು ತಿಳಿಸಿದರು. ಜೊತೆಗೆ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಯಾವ ರೀತಿಯಲ್ಲಿ ತಯಾರಿ ಮಾಡಿಕೊಳ್ಳೋದರ ಕುರಿತಂತೆ ತಿಳಿಸಿದ್ರು. ಮುಖ್ಯಗುರು ಆನಂದ್ ಕಲ್ಯಾಣ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಂಸ್ಥೆ ಕೋಶಾಧ್ಯಕ್ಷ ಪ್ರಭುರಾವ್ ಧೂಪೆ, ನಿರ್ದೇಶಕ ಅಶೋಕ್ ಲೋಖಂಡೆ, ರೇಖು ನಾಯಕ್, ಉದಯ್ ಜೋಶಿ, ಶುಭಂ ರಾಯ್ ಕ್ವಾಡೆ ಸೇರಿದಂತೆ ಹಲವರು ಇದ್ದರು. ಅಂಜಲಿ ಜೋಶಿ ಸ್ವಾಗತ ಗೀತೆ ಹಾಡಿದ್ರು. ಜಯಪ್ರಕಾಶ್ ಸಹಾನೆ ಸ್ವಾಗತಿಸಿದ್ರು. ಪ್ರಕಾಶ್ ರುದನೂರ್ ನಿರೂಪಿಸಿದ್ರು. ದಿಲೀಪ್ ಕುಮಾರ್ ಘಂಟೆ ವಂದಿಸಿದ್ರು.
ಇವಾಗ ನಾವು ಪೂಜೆಯೊಂದಿಗೆ ಕಾರ್ಯಕ್ರಮ ಆರಂಭ ಮಾಡೋಣ.
ಯಾರ ಜೊತೆ ಹೇಗೆ ಮಾತಾಡಬೇಕು, ಹಿರಿಯರೊಡನೆ ಹೇಗೆ ಮಾತಾಡಬೇಕು ಎಂಬ ಎಲ್ಲ ಸಂಸ್ಕಾರವನ್ನ ಕಲಿಸಿಕೊಟ್ಟಿದ್ದಾರೆ.
ಎಲ್ಲದ್ರಾಗೂ ಸಪೋರ್ಟ್ ಮಾಡಿದ್ದೀರಿ. ಎಲ್ಲದ್ರಾಗ ಅತ್ತಿದಾಗ ಮತ್ತು ಅವಾಗಿನ ಎಲ್ಲ ಖುಷಿನಾಗ ಎಲ್ಲದ್ರಾಗ ಸಹಭಾಗಿ ಆಗಿದ್ದೀರಿ. ಧನ್ಯವಾದ ಹೇಳ್ತಾ, ಮತ್ತು ಆವಾಗಿಂದು ಲಾಸ್ಟಿಗೆ ನಂದು ಸಹೋದರ ಸಹೋದರಿಗೂ ಈ ಸ್ಕೂಲ್ ಬಹಳಷ್ಟು ನಮಗೂ ನಂತರ ಪ್ರೇರಣೆ, ಆವಾಗಿನ ಸಪೋರ್ಟ್.
ಬೇಡ ನಿನ್ನ ಸಾಧನೆಗೆಲ್ಲ ಇದುವೇ ಆದಿ.
ನಮ್ಮ ಸ್ಕೂಲಿನ ಬಾಸ್, ನಮ್ಮ HM, ನಮ್ಮ ಆನಂದ್ ಸರ್ ಬಗ್ಗೆ ಹೇಳ್ತಾ, ಇವ್ರು ನಮ್ದು ಪರ್ಸ್ನಲಿ ಭಾಳ ಭಾಳ ಫೇವ್ರೇಟ್ ಅರ. ಯಾಕಂದ್ರೆ
ಚಪ್ಪಾಳೆ, ಕ್ರೀಡಾ ಲೋಕದ ಸಾಧಕರೇ, ನಿಮಗಿದು ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ ತಾರೆಗಳೇ, ನಿಮಗಭಿಮಾನ.
ನನ್ನಲ್ಲೇ ಉಳಿದೋಗಿದೆ. ಕಾಲ ಕಳೆದೋಗಿ ದಿನ ಉರುಳಿದೆ, ನೆನಪು ನಮ್ಮಲ್ಲೇ ಉಳಿದೋಗಿದೆ.
1999ರಲ್ಲಿ ಪ್ರಾರಂಭವಾದಂಥ ಪ್ರೌಢಶಾಲೆ ಇದೀಗ 2025ನೇ ವರ್ಷಕ್ಕೆ ಕಾಲಿಟ್ಟಿದೆ. ವಿದ್ಯಾರ್ಥಿಗಳೇ, ಈ ಒಂದು 2025ನೇ ಸಾಲಿನಲ್ಲಿ, ಶೈಕ್ಷಣಿಕ ಸಾಲಿನಲ್ಲಿ ನಮ್ಮ ವಿದ್ಯಾರ್ಥಿಗಳು ಮುಂಬರುವಂತ 2025ನೇ ಮಾರ್ಚ್ 21ರ ವಾರ್ಷಿಕ ಪರೀಕ್ಷೆಗೆ ಯಾವ ರೀತಿಯಾಗಿ ಅಣಿಗೊಳಿಸ್ಬೇಕಂತ ಹೇಳಿ ನಮ್ಮ ಈ ಪ್ರೌಢಶಾಲೆಯ ಶಿಕ್ಷಕರ ತಂಡ ಅತ್ಯಂತ ಸುಸಜ್ಜಿತವಾಗಿ ಮಕ್ಕಳಿಗೆ ಪರೀಕ್ಷೆಗೆ ತಯಾರು ಮಾಡಿದೆ. ಸಮಾಜದಲ್ಲಿ ಖಡಕೇಶ್ವರ ಶಾಲೆ ಮಕ್ಕಳಂತಂದ್ರೆ ವೈವಿಧ್ಯಮಯವಾಗಿ ವಿಶಿಷ್ಟವಾಗಿ ಗುರುತಿಸಿಕೊಂಡಿದ್ದಾರೆ.
प्रथा के अनुसार हम अपेक्षा करते हैं कि आप हर साल की तरह बच्चों का जो नंबर आता है उस तरह आप भी मेहनत करके स्कूल का नाम साथ में आपका भी भविष्य बनाएंगे। वैसे शिक्षक वृंद ने तो काफ़ी मेहनत की है, आप लोगों से मेहनत ली है, उनका भी अथक परिश्रम हुआ है, उसका परिणाम हमें निश्चित मिलेगा। आने वाली परीक्षा में आप अच्छी तरह से विश्वास के साथ, आत्मविश्वास के साथ, दृढ़ निश्चय के साथ परीक्षाएं देंगे।
ಸಂತೋಷ ಆಗ್ತಾ ಇತ್ತು, ಎಂಥ ಮಕ್ಕಳಿದ್ದಾರ ಅಂತ. ಅದರ ವಿಷಯ ನೋಡಿ ಎಲ್ಲಿ ಎಂಥ ಒಂದು ತತ್ವ ಸಿದ್ಧಾಂತದ ಮೇಲೆ ನಡೀತಕ್ಕಂಥ ಒಂದು ಶಿಕ್ಷಣ ಸಂಸ್ಥೆ ಅಂದ್ರೆ ಅದು ಖಡಕೇಶ್ವರ ಪ್ರೌಢಶಾಲೆ.
ಇವಾಗೇ ಇದೆ ನಿಮ್ಮ ಒಂದು ಛಲ, ಒಂದು ದೃಢ ನಿಶ್ಚಯ ಮಾಡ್ತಕ್ಕಂಥ ಸಮಯ ಇವಾಗೇ ಇದೆ. ಇಲ್ಲೇ ಎಡವಟ್ಟಾಗೋದು. ಹೈಸ್ಕೂಲ್ ಬಿಟ್ಟ ನಂತರ ಕಾಲೇಜ್ಗೆ ಹೋದ ನಂತರ ಎಡವಟ್ಟು ಮಾಡ್ಕೊಳ್ಳೋದಿಲ್ಲೇ ನಾವು. ಅದಕ್ಕೆ ನಾವು ಒಂದು ದೃಢ ನಿಶ್ಚಯದಿಂದ ನಾವು ಮುಂದೆ ಹೋಗ್ಲಿ ಎಲ್ಲಿ ಹೋಗ್ಲಿ, ಇಲ್ಲಿ ಕಲ್ತಂಥ ಸಂಸ್ಕಾರ, ಸಮಾಜ ಸೇವೆ, ತಾಯಿ ತಂದೆ ಪಾದ ಮುಟ್ಟೋದಿರ್ಬೋದು, ತಾಯಿ ತಂದೆ ಸೇವೆ ಮಾಡೋದಿರ್ಬೋದು, ಸಮಾಜ ಬಗ್ಗೆ ಚಿಂತೆ ಮಾಡೋದಿರ್ಬೋದು, ಇಲ್ಲಿ ಕಲಿಸ್ಕೊಟ್ಟಂತ ಒಂದು ಸಂಸ್ಕಾರ ಎಂದೂ ಮರಿಬಾರ್ದಂತಕ್ಕಂಥ ಮಾತು ಹೇಳ್ತೀನಿ.
ಆದ್ರೆ ನಾವು ಮಾಡ್ತಕ್ಕಂಥ ಪ್ರಯತ್ನದಲ್ಲಿ ನಿಜವಾದ ಅರ್ಥ ಇರಬೇಕು. ನಾವು ಎಲ್ಲೇ ಹೋಗ್ಲಿ, ನಾವು ಎಲ್ಲೇ ಇರಲಿ, ಥೋಡೆ ಸತ್ಯ ಇರಬೇಕು, ನಿಷ್ಠೆಯಿಂದ ಕೆಲಸ ಮಾಡಬೇಕು. ಇವತ್ತು ಓದ್ಲತ್ತೀರಿ ನೀವೆಲ್ಲ, ನಿಷ್ಠೆಯಿಂದ ಓದ್ರಿ. ಈಗ ನಿಮ್ಮ ಧರ್ಮ ಒಂದೇ, ನೀವು ಪದವಿ ಪಡೆಯತನ ನಿಮ್ಮ ಧರ್ಮ ಒಂದೇ, ಓದ್ಬೇಕು.
ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆ.
ನಿಮ್ಮ ತಂದೆ ತಾಯಿಗಳಿಗೆ ಒಳ್ಳೆ ಹೆಸರನ್ನು ತರ್ರಿ, ನಿಮ್ಮ ಗುರು ಅಂದದವರಿಗೆ ಒಳ್ಳೆ ಹೆಸರನ್ನು ತರ್ರಿ, ನಿಮ್ಮ ಬಾಳುತ್ತಿರುವಂಥ ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡುವಂಥ ಒಂದು ವ್ಯಕ್ತಿಗಳು ನೀವು ಆಗ್ರಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೇನೆ.
ನಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ, ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದು ಚಪ್ಪಾಳೆ.